ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಓಂ ಗುರುಭ್ಯೋ ನಮಃ. ಈ ಒಂದು ವಿಶೇಷವಾದ ಧನಸ್ಸು ರಾಶಿಯವರ ಬಗ್ಗೆ ನಮ್ಮ ಮಾಹಿತಿ ತಿಳಿದುಕೊಂಡರೆ ನೀವೆಲ್ಲರ ಕೂಡ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಧನಸ್ಸು ರಾಶಿಯವರು ಗಾಢ ನಿದ್ದೆಯಲ್ಲಿರುವಾಗ ಇವರ ಜೀವನದಲ್ಲಿ, ಇವರ ಮನೆಯಲ್ಲಿ ಯಾವ ರೀತಿಯ ಒಂದು ಸಂಚಲನ ಮೂಡುತ್ತದೆ ಎಂದು ತಿಳಿದುಕೊಂಡರೆ ಸಂಪೂರ್ಣವಾಗಿ ಧನಸ್ಸು ರಾಶಿಯವರು ಎಲ್ಲ ರೀತಿಯ ಒಂದು ಆಶ್ಚರ್ಯಚಕಿತರಾಗುವುದು ಖಂಡಿತ. ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಕ್ಷಣವೂ ಒಂದು ಅದ್ಭುತ, ಪ್ರತಿಯೊಂದು ಅಣುವಿನಲ್ಲೂ ದೈವಿಕ ಶಕ್ತಿ ಇದೆ. ನೀವು ಎಲ್ಲರೂ ಈಗ ಅತ್ಯಂತ ಮನಸ್ಸು ಮತ್ತು ಪೂರ್ಣ ಏಕಾಗ್ರತೆಯಿಂದ ಈ ಮಾತುಗಳನ್ನು ಕೇಳಿ. ನಿಮ್ಮ ಜೀವನದಲ್ಲಿ ಒಂದು ಇತಿಹಾಸಮಯ ಮಹತ್ವದ ಅದ್ಭುತ ಘಟನೆಯ ಆರಂಭವಾಗುತ್ತಿದೆ. ಈ ಒಂದು ಕೇವಲ ಮಾತು ಮಾತ್ರವಲ್ಲ, ಗ್ರಹಗಳ ಚಲನೆಯ ಮೂಲಕ ಆ ಮಹಾಶಕ್ತಿ ನಿಮಗೆ ಕಳಿಸುತ್ತಿರುವಂತಹ ಶುಭ ಸಂದೇಶ. ವಿಶೇಷವಾಗಿ ಈ ತಿಂಗಳು ಮತ್ತು ಮುಂದಿನ ದಿನಗಳಲ್ಲಿ ಧನಸ್ಸು ರಾಶಿಯವರೇ, ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿಯೇ ಸಂಭವಿಸಲಿರುವ ಅದ್ಭುತ ಶುಭ ಘಟನೆಗಳನ್ನು ನೋಡಿ. ಇದು ನಿಮ್ಮ ಜೀವನದ ಕಣ್ಣುಗಳನ್ನು ನೀವೇ ನಂಬಲಾಗದ ಅದ್ಭುತ ಸ್ಥಿತಿಗೆ ನೀವು ತಲುಪಲಿದ್ದೀರಾ. ನಿಮ್ಮ ದೀರ್ಘಕಾಲದ ಸಮಸ್ಯೆಗಳು ಕಣ್ಮರೆಯಾಗಲಿವೆ ಮತ್ತು ಹೊಸ ಭರವಸೆಗಳು ಹುಟ್ಟಿಕೊಳ್ಳುತ್ತದೆ. ಈ ಒಂದು ವಿಶೇಷವಾದ ತಿಂಗಳಲ್ಲಿ ಈ ಮಾತುಗಳಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ಇದು ಜ್ಯೋತಿಷ್ಯ ಹೇಳುವುದಷ್ಟೇ ಅಲ್ಲ, ಮಹಾನ್ ದೇವರು ಗ್ರಹಗಳ ಚಲನೆಯ ಮೂಲಕ ನಿಮಗೆ ಕಳಿಸುತ್ತಿದ್ದಾನೆ ಎಂಬ ನಿರಾಕರಿಸಲಾಗದಂತಹ ಸಂದೇಶ. ಇದು ನಿಮ್ಮ ಅರಿವಿಲ್ಲದೆ ಒಂದು ದೊಡ್ಡ ದೈವಿಕ ಶಕ್ತಿಯು ನಿಮ್ಮ ಜೀವನದ ಹಾದಿಯನ್ನು ಅತ್ಯಂತ ರಹಸ್ಯ ಮತ್ತು ಗುಪ್ತ ರೀತಿಯಲ್ಲಿ ಆಳಲಿದೆ. ಅದು ನಿಮ್ಮ ಹಣೆಯ ಮೇಲಿನ ಬರಹವನ್ನು ಪುನಃ ಬರೆಯಲಿದೆ. ಈ ಒಂದು ವಿಶೇಷವಾದ ಧನಸ್ಸು ರಾಶಿಯವರೇ, ನೀವು ಎಷ್ಟೇ ಪ್ರಮುಖ ಕೆಲಸಗಳಲ್ಲಿ ತೊಡಗಿದ್ದರೂ ಕೂಡ ಅಥವಾ ನೀವು ಎಷ್ಟು ರೀತಿಯ ಮಾನಸಿಕ ಒತ್ತಡಗಳನ್ನು ಎದುರಿಸುತ್ತಿದ್ದರೂ ಕೂಡ ದಯವಿಟ್ಟು ಇದರ ಬಗ್ಗೆ ಯೋಚಿಸಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳಿ. ನಿಮಗಾಗಿ ಮತ್ತು ನಿಮ್ಮ ಭವಿಷ್ಯಕ್ಕಾಗಿ ಒಂದು ಗಂಟೆಯ ಕಾಲವನ್ನು ಮೀಸಲಿಡಿ. ಈ ಒಂದು ವಿಶೇಷವಾದ ಸಮಯವು ನಿಮ್ಮ ಜೀವನದಲ್ಲಿ ಅಮೂಲ್ಯವಾದ ಹೂಡಿಕೆಯಾಗುತ್ತದೆ. ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಶಾಂತವಾದ ಏಕಾಂತ ಸ್ಥಳದಲ್ಲಿ ಕುಳಿತುಕೊಂಡು ಈ ಒಂದು ವಿಡಿಯೋವನ್ನು ತಿಳಿದುಕೊಳ್ಳಿ. ಈ ಮಾತುಗಳನ್ನು ನಿಮ್ಮ ಕಿವಿಯಿಂದ ಮಾತ್ರವಲ್ಲ, ನಿಮ್ಮ ಮನಸ್ಸು ಮತ್ತು ಆತ್ಮದಿಂದ ಆಲಿಸಿ. ಏಕೆಂದರೆ ನೀವು ಇಂದು ತಿಳಿದುಕೊಳ್ಳುತ್ತಿರುವಂತಹ ಈ ಒಂದು ಸರ್ವೋಚ್ಚ ಸತ್ಯವು ನಿಮ್ಮ ಹೃದಯವನ್ನು ಬಲವಾಗಿ ಸ್ಪರ್ಶಿಸುತ್ತದೆ. ಅದು ನಿಮ್ಮಲ್ಲಿ ಸೂಕ್ತವಾಗಿರುವ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತದೆ. ಅದು ಒಂದು ನಿಮ್ಮ ಭವಿಷ್ಯಕ್ಕೆ ತಡೆಯಲಾಗದ ಸುವರ್ಣ ಮಾರ್ಗವನ್ನು ಸುಗಮಗೊಳಿಸಲಿದ್ದು, ಈ ಒಂದು ಸಮಯದಲ್ಲಿ ಇದು ನಿಮ್ಮ ಜೀವನವನ್ನು ಮೂಲಗ್ರಹವಾಗಿ ಬದಲಾಯಿಸುವಂತಹ ಶಕ್ತಿ ಜ್ಞಾನವಾಗಿದೆ. ಏಕಾಗ್ರತೆಯಿಂದ ಅಮೂಲ್ಯವಾದ ಮಾಹಿತಿಯನ್ನು ಆಲಿಸಬೇಕು. ಹೌದು, ನಿಮ್ಮ ಜೀವನದಲ್ಲಿ ಎಂತಹ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ತೀರಾ. ವಿಡಿಯೋದ ಪ್ರತಿಯೊಂದು ಮಾತಿನಲ್ಲೂ ಕೂಡ ಪದದಲ್ಲೂ ಆಳವಾದ ಅರ್ಥ ಅಡಗಿದೆ. ನೀವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲದೆ ಈ ಮಾಹಿತಿ ನಿಮಗೆ ಖಂಡಿತವಾಗಿ ಉಪಯುಕ್ತವಾಗಿರುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿಯಿಂದ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿದೆ. ನೀವು ಎಲ್ಲ ರೀತಿಯ ಕೆಲಸವನ್ನು ದೂರದಲ್ಲಿಟ್ಟು ಈ ಒಂದು ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗಿ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನಸ್ಸು ರಾಶಿಯವರು ಕಳೆದ ಕೆಲವು ವರ್ಷಗಳು ಧನಸ್ಸು ರಾಶಿಯವರು ಕಳೆದ ಕೆಲವು ವರ್ಷಗಳಿಂದ ದಶಕಗಳಿಂದ ನೀವು ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟ, ನೋವು, ಅನುಭವಿಸಿದಂತಹ ಪ್ರತಿಯೊಂದು ಅವಮಾನ ಮತ್ತು ನೀವು ಸುರಿಸಿದ ಪ್ರತಿಯೊಂದು ಕಣ್ಣೀರಿನ ನಿಜವಾದ ಕಾರಣವನ್ನು ನೀವು ಈಗ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ತೀರಾ. ಈ ಸಣ್ಣ ಸತ್ಯವನ್ನು ಇಷ್ಟು ವರ್ಷಗಳ ಕಾಲ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೆ ನಮ್ಮ ಜೀವನವನ್ನು ಅನಗತ್ಯ ಸಮಸ್ಯೆಗಳ ಸುಳಿಯಲ್ಲಿ ಎಳೆದಿದ್ದಕ್ಕಾಗಿ ನಾವು ತೀವ್ರವಾಗಿ ವಿಷಾದಿಸುತ್ತೇವೆ. ಆ ಒಂದು ಸತ್ಯವನ್ನು ನೀವು ತಿಳಿದಾಗ ನಿಮ್ಮ ಮನಸ್ಸು ಸುಲಭವಾಗುತ್ತದೆ. ಜೀವನದ ಕೆಲವು ಕಠಿಣ ಕ್ಷಣಗಳಲ್ಲಿ ನೀವು ಆ ದೇವರನ್ನ ತೀವ್ರವಾಗಿ ಟೀಕಿಸಿದ ಕ್ಷಣಗಳು ಇರಬಹುದು. ದೇವರು ನಿಜವಾಗಿಯೂ ಇದ್ದಿದ್ದರೆ ನಮಗೆ ಈ ರೀತಿಯ ಕಷ್ಟಗಳು ಬರ್ತಿರ್ಲಿಲ್ಲ, ತೊಂದರೆಗಳು ಕೊಡ್ತಾ ಇರಲಿಲ್ಲ. ಅವನು ನಮ್ಮ ಮೇಲೆ ಏಕೆ ಕೋಪಗೊಂಡಿದ್ದಾನೆ? ನಿಮ್ಮ ಕೋಪ ಮತ್ತು ಹತಾಶೆಯಲ್ಲಿ ನೀವು ಹೇಳಿದ ಆ ಮಾತುಗಳು ಎಷ್ಟು ದೊಡ್ಡ ತಪ್ಪಾಗಿದ್ದವು ಎಂದು ಈಗ ನಿಮಗೆ ಅರಿವಾಗುತ್ತದೆ. ದೇವರು ನಿಮ್ಮನ್ನ ಶಿಕ್ಷಿಸುತ್ತಿಲ್ಲ ಎಂದು ನೀವು ಅರಿತುಕೊಳ್ಳುತ್ತೀರಾ. ಅವನು ನಿಮ್ಮನ್ನ ಪರೀಕ್ಷಿಸುತ್ತಿದ್ದಾನೆ. ನಿಮ್ಮ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ಆ ಒಂದು ಸತ್ಯವನ್ನ ಅರಿತುಕೊಂಡಾಗ ನಂತರ ನೀವು ನಿಮ್ಮ ಮೊಣಕಾಲುಗಳ ಮೇಲೆ ಬಾಗಿ ಆ ದೇವರು ನಿಮ್ಮ ಹೃದಯದ ಕೆಳಗಿನಿಂದ ಧನ್ಯವಾದವನ್ನು ಹೇಳುತ್ತೀರಾ. ಇಷ್ಟು ವರ್ಷಗಳಿಂದ ಅವನು ಕಣ್ಣು ಮಿಟುಕಿಸುತ್ತಾ ನಿಮ್ಮನ್ನು ನೋಡುತ್ತಿದ್ದಾನೆ. ನೀವು ನನ್ನ ತಂದೆ, ನೀವು ನನ್ನನ್ನು ಉಳಿಸಿದ್ದೀರಿ, ನಮಗೆ ಸತ್ಯದ ಅರಿವನ್ನು ಮಾಡಿಸಿದ್ದೀರಿ ಎಂದು ನೀವು ಭಕ್ತಿಯಿಂದ ಕರುಣೆಯಿಂದ ನಮಸ್ಕರಿಸಿಕೊಳ್ಳುತ್ತೀರಾ. ಧನಸ್ಸು ರಾಶಿಯವರಿಗೆ ಈ ಒಂದು ಕ್ಷಣದಿಂದ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವನ್ನ ಗುರುತಿಸುತ್ತದೆ. ಒಬ್ಬ ದೇವರು ನಿಮ್ಮ ಮನೆಗೆ ವಿಶೇಷವಾಗಿ ರಾತ್ರಿಯಲ್ಲಿ ಬಹಳ ನಿಗೂಢ ಮತ್ತು ಸೂಕ್ಷ್ಮ ರೂಪದಲ್ಲಿ ಬರುತ್ತಾನೆ ಎಂದು ನಿಮಗೆ ತಿಳಿದಿದೆಯೇ? ಇಲ್ಲ ಅಲ್ಲವೇ? ಆ ದೇವರು ಯಾರು? ಈ ಭೂಮಿಯ ಮೇಲಿನ ಲಕ್ಷಾಂತರ ಮನೆಗಳಲ್ಲಿ ಅವನು ನಿಮ್ಮ ಮೇಲೆ ಈ ಭೂಮಿಯ ಮೇಲೆ ಲಕ್ಷಾಂತರ ಮನೆಗಳಿದ್ದರೂ ಕೂಡ ಆ ದೇವರು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾನೆ ಎಂದು ನಿಮಗೆ ಸಂಪೂರ್ಣ ಸ್ಪಷ್ಟತೆಯೊಂದಿಗೆ ತಿಳಿದರೆ ನೀವು ಖಂಡಿತ ಆಶ್ಚರ್ಯ ಪಡೋದು ಖಂಡಿತವಾಗಿ ಕೂಡ ಹೌದು. ಅವನನ್ನ ವರ್ಣನಾತೀತ ಸಂತೋಷದಿಂದ ಕೂಡಿರುವಂತಹ ಆ ಒಂದು ದೈವಿಕ ಶಕ್ತಿ ನಿಮ್ಮ ಮನೆಯನ್ನ ಶುದ್ಧೀಕರಿಸುತ್ತಿದೆ. ಆ ಒಂದು ದೈವಿಕ ಶಕ್ತಿಯು ಅನಾದಿ ಕಾಲದಿಂದಲೂ ನಿಮ್ಮ ಮೇಲೆ ತನ್ನ ಕರುಣಾಳು ಮತ್ತು ದಯೆಯ ದೃಷ್ಟಿಕೋನಗಳನ್ನು ಹೊರಸೂಸುತ್ತಿದೆ. ಅಷ್ಟೇ ಅಲ್ಲದೆ ನೀವು ಅದನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಕಾರಣ ಎಂದು ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ ಮತ್ತು ಮಾನಸಿಕವಾಗಿ ತುಂಬ ನಲುಗಿ ಹೋಗಿರುತ್ತೀರಿ. ಪರಮ ಸತ್ಯವನ್ನು ನೀವು ತಿಳಿದ ತಕ್ಷಣ ನಿಮ್ಮ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ನಿಲ್ಲದೆ ಹರಿಯುತ್ತದೆ ಮತ್ತು ನಿಮ್ಮ ಎಲ್ಲ ಹೊರೆಗಳು ತೆಗೆದುಹಾಕುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯು ವಿಶೇಷ ಸ್ಥಾನ ಮತ್ತು ವಿಶೇಷ ಸ್ವಭಾವಗಳನ್ನು ಹೊಂದಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ಆ ವರ್ಗದಲ್ಲಿ ಗುರುಗ್ರಹದ ಅಧಿಪತಿಯಾದಂತಹ ಧನಸ್ಸು ರಾಶಿಯವರಿಗೆ ವಿಶೇಷವಾದ ಗುರುತಿದೆ. ಇದು ರಾಶಿ ಚಕ್ರದಲ್ಲಿ ಒಂಬತ್ತನೇ ಸ್ಥಾನದಲ್ಲಿರುವಂತಹ ಧನಸ್ಸು ರಾಶಿಯು ಅಗ್ನಿಧಾತುವಿಗೆ ಸೇರಿದೆ. ಅವರನ್ನು ಅರ್ಥ ಮಾಡಿಕೊಳ್ಳುವುದು ಅಂದುಕೊಂಡಷ್ಟು ಸುಲಭವಲ್ಲ.
ಆದರೆ ಒಮ್ಮೆ ಅರ್ಥ ಮಾಡಿಕೊಂಡರೆ ಸಾಕು, ಅವರಷ್ಟು ದಯಾಳು ಯಾರೂ ಇಲ್ಲ. ಅವರಿಗಿಂತ ಉತ್ತಮ ಸ್ನೇಹಿತರು ಮತ್ತು ಆತ್ಮ ಸಂಗಾತಿಗಳು ನಿಮಗೆ ಸಿಗುವುದಿಲ್ಲ. ಈ ಧನಸ್ಸು ರಾಶಿಯವರ ಚಿಹ್ನೆಯಲ್ಲಿ ಜನಿಸಿದಂತಹ ಜನರಿಗೆ ಸ್ವಾಭಿಮಾನವನ್ನ ಹೊಂದಿರ್ತಾರೆ. ಅವರು ತಮ್ಮ ಸ್ವಂತ ವಿಷಯಗಳನ್ನ ಇತರರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಹಿರಂಗಪಡಿಸುತ್ತಾರೆ. ಅವರು ತಮ್ಮ ಸ್ವಂತ ವ್ಯವಹಾರಗಳಲ್ಲಿ ಇತರರಿಂದ ಹಸ್ತಕ್ಷೇಪವನ್ನ ಸ್ವೀಕರಿಸುವುದಿಲ್ಲ. ಅವರು ಆಧುನಿಕ ಶಿಕ್ಷಣ ಮತ್ತು ಜ್ಞಾನದಲ್ಲಿ ಆಸಕ್ತಿ ಹೊಂದಿದ್ದಾರೆ. ಅವರು ನವೀನ ವ್ಯವಹಾರಗಳಲ್ಲಿ ಶ್ರೇಷ್ಠರು. ಅವರು ತಮ್ಮ ಬುದ್ಧಿವಂತಿಕೆಯಿಂದ ಉನ್ನತ ಸ್ಥಾನಗಳನ್ನು ಸಾಧಿಸುತ್ತಾರೆ. ಅವರು ಸಮಾಜದಲ್ಲಿ ಉತ್ತಮ ಹೆಸರನ್ನ ಮತ್ತು ಖ್ಯಾತಿಯನ್ನ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಆಲೋಚನೆಗಳು ಯಾವಾಗಲೂ ಕೂಡ ಉನ್ನತವಾಗಿರುತ್ತವೆ. ಅವರು ದೇವರ ಮೇಲಿನ ಭಕ್ತಿ, ಮಂತ್ರಗಳು ಇತ್ಯಾದಿಗಳಲ್ಲಿ ಆಸಕ್ತಿಯನ್ನ ಹೊಂದಿರಲಿದ್ದು ಈ ಒಂದು ಸಂದರ್ಭದಲ್ಲಿ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಏನನ್ನೂ ಮಾಡುವುದಿಲ್ಲ. ಅವರಿಗೆ ತಮ್ಮ ಹಿರಿಯರ ಬಗ್ಗೆ ಭಕ್ತಿ ಮತ್ತು ಕಾಳಜಿ ಇರುತ್ತದೆ. ಅವರು ನ್ಯಾಯ, ಧರ್ಮ, ಸಹಧರ್ಮ ಮತ್ತು ಇವನ್ನೆಲ್ಲ ಪರಿಗಣಿಸುತ್ತಾರೆ. ಅಷ್ಟೇ ಅಲ್ಲದೆ ಸಮಾಜದ ಭಯದಿಂದಾಗಿ ಅವರು ಭೇದವಿಲ್ಲದೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಅವರು ದಾನವನ್ನ ಚೆನ್ನಾಗಿ ಮಾಡುತ್ತಾರೆ. ಅವರ ಧರ್ಮವೇ ಅವರ ರಕ್ಷಣೆ ಮಾಡುತ್ತೆ. ಅವರು ಇತರರಿಗಿಂತ ಪ್ರಾಮಾಣಿಕವಾಗಿ ಒಳ್ಳೆಯ ಸಲಹೆಯನ್ನ ನೀಡ್ತಾರೆ. ಅವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡ್ತಾರೆ ಮತ್ತು ಒಳ್ಳೆಯದನ್ನ ಬಯಸ್ತಾರೆ. ಅವರು ಬಹುತೇಕ ಎಲ್ಲರಿಗೂ ಒಳ್ಳೆಯವರು. ಅವರ ಮನಸ್ಸು ತುಂಬ ಶುದ್ಧವಾಗಿರುತ್ತೆ ಮತ್ತು ಅವರು ತಮ್ಮ ಸ್ನೇಹಿತರೊಂದಿಗೆ ಯಾವುದೇ ರೀತಿಯ ಕೆಲಸವನ್ನ ಮಾಡುವಾಗ ಅವರಿಗೆ ವಿಶೇಷವಾದ ಯಾವುದೇ ರೀತಿಯ ಒತ್ತನ್ನು ಕೊಡಬೇಕು, ಯಾವ ರೀತಿ ಅವರನ್ನ ನಿಭಾಯಿಸಬೇಕೆಂಬ ವಿಶೇಷವಾದ ಜ್ಞಾನವನ್ನ ಅವರು ಹೊಂದಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಇರುವಂತಹ ಎಲ್ಲ ರೀತಿಯ ತೊಂದರೆಗಳು, ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆಯಾಗಲು ಅವರು ಗಾಢ ನಿದ್ದೆಯಲ್ಲಿರುವಾಗ ಅವರ ಮನೆಯಲ್ಲಿ ಬರುವಂತಹ ವಿಶೇಷವಾದ ದೇವರಿಂದ ಸಾಧ್ಯವಾಗುತ್ತೆ. ಈ ಸ್ವಭಾವವು ಕೆಲವೊಮ್ಮೆ ಅವರಿಗೆ ಕಷ್ಟಗಳನ್ನು ತರುತ್ತೆ. ಆದರೆ ಅವಮಾನಗಳು, ಆರೋಪಗಳು ಮತ್ತು ನಿಂದನೆಗಳು ಅವರ ಜೀವನದಲ್ಲಿ ಸಾಮಾನ್ಯವಾಗಿದೆ. ಅವರು ಮಾಡಿದ ತಪ್ಪುಗಳಿಗೆ ಅವರು ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾಗಿ ಬರುತ್ತದೆ. ವಿಶೇಷವಾಗಿ ಅವರನ್ನು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದವರು ಬೆನ್ನಿಗೆ ಚೂರಿ ಹಾಕಿದಾಗ ಅವರು ತೀವ್ರವಾಗಿ ನೋವುತ್ತಾರೆ. ಈ ಒಂದು ದ್ರೋಹವು ಅವರನ್ನ ಕೆಲವು ವರ್ಷಗಳ ಕಾಲ ಕಾಡುತ್ತದೆ. ಆದರೆ ಅದು ಅವರ ಮನಸ್ಸಿನ ಮೇಲೆ ಅಳಿಸಲಾಗದ ಗಾಯವನ್ನ ತಂದುಬಿಟ್ಟಿದೆ. ಆದರೆ ಅದು ಅವರ ಪರಿಶ್ರಮವನ್ನ ಹೆಚ್ಚಿಸುತ್ತೆ. ಅವರನ್ನ ಅವಮಾನಿಸಿದವರನ್ನ ಅವರು ಕೀಳಾಗಿ ನೋಡಿಕೊಂಡರೂ ಅವರು ಎದುರಿಸುತ್ತಾರೆ. ಎಲ್ಲವನ್ನ ಎದ್ದು ನಿಂತು ಬರುವಂತಹ ವಿಜಯದ ಧ್ವಜವನ್ನ ಆರಿಸಿ ಬಲವಾಗಿ ಬದುಕಲು ನಿರ್ಧರಿಸುತ್ತಾರೆ. ಈ ಒಂದು ದೃಢ ಸಂಕಲ್ಪವೇ ಅವರನ್ನ ಮುನ್ನಡೆಸುವಂತಹ ಇಂಧನ ಮತ್ತು ಅವರ ಯಶಸ್ಸಿನ ಅಡಿಪಾಯ. ಸೋಲು ಅವರನ್ನ ತಡೆಯುವುದಿಲ್ಲ, ಅದು ಅವರನ್ನ ಮತ್ತಷ್ಟು ಮುನ್ನಡೆಸುತ್ತದೆ. ಈ ಒಂದು ಸೋಲನ್ನ ಸ್ವೀಕರಿಸುವಂತಹ ಸ್ವಭಾವ ಅವರಲ್ಲಿರುವುದರಿಂದ ಕಷ್ಟಗಳು ಬಂದಾಗ ಗೋಡೆಗೆ ಹೊಡೆದ ಚೆಂಡಿನಂತೆ ಎರಡು ಪಟ್ಟು ವೇಗವಾಗಿ ಅವರು ಮೇಲೇಳುತ್ತಾರೆ. ಬೀಳುವುದು ಅವರಿಗೆ ಹೊಸದಲ್ಲ, ಆದರೆ ಪ್ರತಿ ಬಾರಿಯೂ ಬಲವಾಗಿ ಮೇಲೇಳುವುದು ಅವರ ಸ್ವಭಾವ. ವೈಫಲ್ಯವು ಭಯದಿಂದ ಅವರಿಂದ ಓಡಿ ಹೋಗುತ್ತದೆ. ಅವರು ಎಲ್ಲವನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಹೊರಗೆ ಅವರು ಜನರಿಗೆ ತಮ್ಮ ತಿಳಿದಿರಬೇಕಾದಷ್ಟು ಮಾತ್ರ ಹೇಳಿಕೊಳ್ಳುತ್ತಾರೆ. ಹೊರಗಿನವರೊಂದಿಗೆ ಎಲ್ಲವನ್ನ ಹಂಚಿಕೊಳ್ಳಲು ಅವರು ಇಷ್ಟಪಡುವುದಿಲ್ಲ.
ಧನಸ್ಸು ರಾಶಿಯವರು ಪ್ರತಿಯಾಗಿ ಏನನ್ನು ನಿರೀಕ್ಷೆ ಮಾಡದೇ ಇದ್ದರೂ ಕೂಡ ಸಹಾಯ ಮಾಡಲು ಬಯಸುತ್ತಾರೆ. ಅವರ ವ್ಯಕ್ತಿತ್ವ ಜೀವನವು ಒಂದು ರಹಸ್ಯ ಪುಸ್ತಕದಂತೆ. ಇದಲ್ಲದೆ ಅವರಿಗೆ ಬಹಳಷ್ಟು ಲಾಭ ಹಾಗೂ ಅದೃಷ್ಟಗಳನ್ನು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕಂಡುಕೊಳ್ಳುವಂತಹ ಯೋಗ ಕೂಡ ಕೂಡಿ ಬಂದಿದೆ. ಎಲ್ಲವನ್ನ ಸ್ವಂತ ತಿಳಿದಿದ್ದಾರೆ ಮತ್ತು ಅದನ್ನು ಅವರು ಬಯಸಿದ ರೀತಿಯಲ್ಲಿ ಮಾಡುತ್ತಾರೆ. ಯಾರಾದರೂ ಅವರಿಗೆ ಸಲಹೆ ನೀಡಿದರೆ ಅವರು ನಿಜವಾಗಿಯೂ ಆ ಸಲಹೆಯನ್ನು ಅನುಸರಿಸುವುದಿಲ್ಲ. ಅವರು ಯಾವುದೇ ವಿಚಾರದಲ್ಲಿ ಸ್ವಂತ ಆಳವಾಗಿ ಪರಿಶೀಲಿಸುತ್ತಾರೆ ಮತ್ತು ಯಾರ ಸಲಹೆಯನ್ನು ಅನುಸರಿಸದೆ ವಿಷಯದ ಬಗ್ಗೆ ತೀರ್ಮಾನಕ್ಕೆ ಬರ್ತಾರೆ. ಅವರ ಸ್ವತಂತ್ರ ಸ್ವಭಾವ ಅವರು ತುಂಬಾನೇ ಭಾವನಾತ್ಮಕವಾಗಿರುವಂತೆ ಮಾಡುತ್ತೆ. ಧನಸ್ಸು ರಾಶಿಯವರು ಆರ್ಥಿಕವಾಗಿ ಅನೇಕ ಹಿನ್ನಡೆಗಳನ್ನು ಎದುರಿಸಿರುತ್ತಾರೆ. ಆದರೆ ಅವರು ಗಳಿಸಿದಂಥ ಹಣವು ಬಾಳಿಕೆ ಬರುವುದಿಲ್ಲ ಎಂದು ಭಾವಿಸುವುದರಿಂದ ಅವರು ಖರ್ಚುಗಳನ್ನು ಅನುಭವಿಸಬಹುದು ಅಥವಾ ಇತರರಿಗೆ ಸಹಾಯ ಮಾಡುವಂತಹ ಮೂಲಕ ಹಣವನ್ನು ಕಳೆದುಕೊಳ್ಳಬಹುದು. ಹಣ ಕೈಗೆ ಬಂದ ತಕ್ಷಣ ಹೋಗುತ್ತದೆ. ಈ ರೀತಿಯಾದ ಯೋಚನೆ ಹಾಗೆಯೇ ಗಂಭೀರ ನಿರಾಶೆಗೆ ಕಾರಣವಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಅವರು ಆರ್ಥಿಕ ಸ್ಥಿರತೆಗಾಗಿ ಹಾತೊರೆಯುತ್ತಾರೆ. ಆದರೆ ಹಣದ ಒಂದು ವಿಷಯದಲ್ಲಿ ಅವರಿಗೆ ವಿಶೇಷ ದೃಢ ಸಂಕಲ್ಪ ಇರುತ್ತದೆ. ಅವರು ಸ್ಥಿರ ಮತ್ತು ಸುರಕ್ಷಿತ ಜೀವನವನ್ನು ಬಯಸ್ತಾರೆ. ಅದಕ್ಕಾಗಿ ಅವರು ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡಲು ಹಿಂಜರಿಯುವುದಿಲ್ಲ. ಅಷ್ಟೇ ಅಲ್ಲದೆ ಅವರು ಆರ್ಥಿಕವಾಗಿ ಸ್ಥಿರವಾದ ನಂತರ ಅವರು ತಮ್ಮ ಸುತ್ತಲಿನವರಿಗೆ ತಮ್ಮ ಜೀವನವನ್ನು ಆರಾಮದಾಯಕವಾಗಿಸಲು ಪ್ರಯತ್ನಿಸುತ್ತಾರೆ. ಅವರ ಗಳಿಕೆಗಳಲ್ಲಿ ದಾನಕ್ಕೂ ಕೂಡ ಒಂದು ಸ್ಥಾನವಿದೆ. ಅವರು ಎಷ್ಟು ಸಂಪಾದನೆ ಮಾಡ್ತಾರೋ ತಮ್ಮ ಮಕ್ಕಳು ತಾವು ಅನುಭವಿಸಿದ ಕಷ್ಟಗಳನ್ನು ಬೇರೆಯವರು ಅನುಭವಿಸಬಾರದು ಎಂದು ಬಲವಾಗಿ ಬಯಸ್ತಾರೆ. ಅದಕ್ಕಾಗಿ ಅವರು ತಮ್ಮ ಭವಿಷ್ಯಕ್ಕಾಗಿ ಶ್ರಮಿಸುತ್ತಾರೆ. ಅಷ್ಟೇ ಅಲ್ಲದೆ ಅವರು ಬಲವಾದ ಅಡಿಪಾಯವನ್ನು ಹಾಕಿಕೊಳ್ತಾರೆ. ಇದರಿಂದ ಕುಟುಂಬ ಅವರಿಗೆ ಜೀವನ ಮತ್ತು ಅವರಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧವಾಗಿರ್ತಾರೆ. ಹೊರಗೆ ಎಷ್ಟೇ ಕಠಿಣವಿದ್ದರೂ ಮನೆಗೆ ಬಂದಾಗ ಅವರು ತಮ್ಮ ಪ್ರೀತಿ ಪಾತ್ರರಿಗಾಗಿ ಕರಗುತ್ತೆ. ಅವರ ಮನಸ್ಸು ಯಾವಾಗಲೂ ಹಾತೊರೆಯುತ್ತೆ ಮತ್ತು ವಾತ್ಸಲ್ಯ, ಪ್ರೀತಿ ಅನಂತದ ಅನಂತ ರೀತಿಯಲ್ಲಿ ಇರುತ್ತೆ. ಧನಸ್ಸು ರಾಶಿಯವರ ನಂಬಿಕೆ ಮತ್ತು ಸ್ಥಿರತೆಯ ಸಂಕೇತವಾಗಿದೆ. ಅವರನ್ನ ಸ್ನೇಹವು ಬಹಳ ಮೌಲ್ಯಯುತವಾಗಿರುತ್ತೆ. ಅವರು ತಮ್ಮ ಸ್ನೇಹಿತರಿಗಾಗಿ ಯಾವುದೇ ದೂರಕ್ಕೆ ಬೇಕಾದರೂ ಹೋಗ್ತಾರೆ ಮತ್ತು ಯಾವುದೇ ತ್ಯಾಗ ಮಾಡಲು ಸಿದ್ಧ ಇರ್ತಾರೆ. ಅದಕ್ಕಾಗಿ ಅವರಿಗೆ ಕಡಿಮೆ ಸ್ನೇಹಿತರಿದ್ದಾರೆ. ಧನಸ್ಸು ರಾಶಿಯವರ ಅಧಿಪತಿ ಗುರು ಅಂದರೆ ನಿಮ್ಮೊಳಗೆ ಶ್ರಮ ಮತ್ತು ಭಕ್ತಿಯ ಶಿವನನ್ನು ಆಕರ್ಷಿಸುತ್ತದೆ. ಮೂರು ಕಣ್ಣುಗಳುಳ್ಳ ಮಹಾನ್ ದೇವರು. ಧನಸ್ಸು ರಾಶಿಯ ಜನರು ಎದುರಿಸುತ್ತಿರುವಂತಹ ಕಷ್ಟಗಳು, ನೀವು ತೋರಿಸುತ್ತಿರುವಂತಹ ಅಪಾರ ತಾಳ್ಮೆ, ನಿಮ್ಮೊಳಗೆ ಅಡಗಿರುವಂತಹ ಎಲ್ಲ ರೀತಿಯ ದೈವಭಕ್ತಿಯ ಕಾರಣವಾಗಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ದೇವರು ನಿಮ್ಮ ಮೇಲೆ ವಿಶೇಷವಾದ ಅನುಗ್ರಹವನ್ನು ತೋರಿಸುತ್ತಿದ್ದಾನೆ. ನಿಮ್ಮ ಕಷ್ಟಗಳು ಅವನ ಗಮನವನ್ನು ಸೆಳೆದಿವೆ. ನೀವು ಮಾಡಿರುವಂತಹ ಭಕ್ತಿ ಅವನ ಹೃದಯವನ್ನು ತಲುಪಿದೆ. ಅದಕ್ಕಾಗಿಯೇ ಅವನು ತನ್ನ ದೈವಿಕ ಶಕ್ತಿಯನ್ನು ಅಯೋಧ್ಯ ಗಿರಣಿಯಾಗಿ ನಿಮಗೆ ನೀಡುತ್ತಿದ್ದಾನೆ. ಅವನೇ ಸೂಕ್ಷ್ಮ ರೂಪದಲ್ಲಿ ಶಕ್ತಿಯ ಕಿರಣದ ರೂಪದಲ್ಲಿ ನಿಮ್ಮನ್ನು ಬಂದು ಸೇರುತ್ತಾನೆ, ನಿಮ್ಮ ಮನೆಗೆ ಬರುತ್ತಿದ್ದಾನೆ. ಅವನು ನಿಮ್ಮನ್ನು ಆಶೀರ್ವದಿಸಿ ಹೊರಟು ಹೋಗುತ್ತಿದ್ದಾನೆ. ಅದು ನಿಮಗೆ ತಿಳಿದಿಲ್ಲ, ನೀವು ಇದನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಶೀಘ್ರದಲ್ಲೇ ನಿಮ್ಮ ಮನೆಯಲ್ಲಿ ಆ ಸಾತ್ವಿಕ ಶಕ್ತಿಯ ಹರಿವನ್ನು ನೀವು ಅನುಭವಿಸುತ್ತೀರಾ. ಹೌದು, ಮಹಾದೇವನು ನಿಮ್ಮ ಮನೆಗೆ ಪ್ರವೇಶಿಸಿದ ದಿನದಿಂದ ಅನೇಕ ದೊಡ್ಡ ಅಪಘಾತಗಳು, ಮಾರಕ ಅಪಘಾತಗಳು, ಗಂಭೀರ ಆರೋಗ್ಯ ಸಮಸ್ಯೆಗಳು ನಿಮ್ಮಿಂದ ಸ್ವಲ್ಪ ದೂರದಲ್ಲಿ ತಪ್ಪಿಸಿಕೊಂಡಿವೆ.
ನೀವು ಶಾಂತವಾಗಿ ನಿಮ್ಮ ಹಿಂದಿನದನ್ನು ಒಮ್ಮೆ ತಿರುಗಿ ನೋಡಿದರೆ ನಿಮಗೆ ಎಲ್ಲವೂ ಕೂಡ ಅರ್ಥವಾಗುತ್ತದೆ. ನೀವು ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬಹುದು. ಆ ಅದೃಶ್ಯ ಕೈ ನಿಮ್ಮನ್ನು ರಕ್ಷಿಸಿದೆ ಎಂದು ನಿಮಗೆ ತಿಳಿಯುತ್ತೆ. ನೀವು ಅನುಭವಿಸುತ್ತಿರುವಂತಹ, ಎದುರಿಸಲಿರುವ ಅನೇಕ ಭಯಾನಕ ಸಮಸ್ಯೆಗಳಿಂದ, ಆರ್ಥಿಕ ನಷ್ಟಗಳಿಂದ, ಭಯಾನಕ ಅವಮಾನಗಳಿಂದ ನಿಮ್ಮನ್ನು ಚತುರತೆಯಿಂದ ಹೊರತಂದವನು ಅವನೇ. ಇದಿಲ್ಲದಿದ್ದರೆ ನೀವು ಎಂದೋ ಒಂದು ದಿನ ಈ ಒಂದು ಮಟ್ಟದಲ್ಲಿ ಧೈರ್ಯಶಾಲಿ ಮತ್ತು ದೃಢಚಿತ್ತರಾಗಿ ಇರ್ತಿರ್ಲಿಲ್ಲ. ಅವನು ನಿಮ್ಮ ಹಿಂದೆ ಇದ್ದು ನಿಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾನೆ. ಅವನು ನಿಮ್ಮ ಪಾದಗಳಿಗೆ ದಾರಿಯನ್ನು ತೋರಿಸುತ್ತಿದ್ದಾನೆ. ಅಷ್ಟೇ ಅಲ್ಲದೆ ನಿಮ್ಮ ಪ್ರತಿಯೊಂದು ಯಶಸ್ಸಿನ ಹಿಂದೆ ಅವನ ಆಶೀರ್ವಾದವಿದೆ. ಈ ಒಂದು ಸಂದರ್ಭದಲ್ಲಿ ಇತ್ತೀಚೆಗೆ ನೀವು ಸ್ವಲ್ಪ ಪ್ರಯತ್ನದಿಂದ ಸ್ವಲ್ಪ ಮಾನಸಿಕ ಶಾಂತಿಯನ್ನು ಪಡೆದಿದ್ದೀರಾ. ಹಲವು ವರ್ಷಗಳಿಂದ ಸ್ಥಗಿತಗೊಂಡಿರುವಂತಹ ಕೆಲಸಗಳಲ್ಲಿನ ನಿಧಾನಗತಿಯ ಚಲನೆ ಮತ್ತು ಪ್ರಗತಿಯೇ ಅದಕ್ಕೆ ಏಕೈಕ ಕಾರಣ. ಈ ಮಹಾನ್ ಶಿವನ ಕೃಪೆ ನಿಮ್ಮ ಮೇಲಿರುವುದರಿಂದ ನೀವು ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬಂದು ಅವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಎಲ್ಲ ರೀತಿಯ ಆರಂಭ, ನಿಜವಾದ ಪವಾಡ ಮುಂದೆ ಇದೆ. ಆದ್ದರಿಂದ ಈಗ ನೀವು ಆ ಒಂದು ದೇವರನ್ನು ಗುರುತಿಸಿ ಪೂರ್ಣ ಹೃದಯದಿಂದ ಅವನಿಗೆ ಧನ್ಯವಾದವನ್ನು ಹೇಳುವ ಸಮಯ ಬಂದಿದೆ. ಏಕೆಂದರೆ ದೇವರು ಎಂದಿಗೂ ನಿಮ್ಮ ನಿಜವಾದ ರೂಪದಲ್ಲಿ ನಮ್ಮ ಮುಂದೆ ಬರುವುದಿಲ್ಲ ಮತ್ತು ನಮ್ಮೊಂದಿಗೆ ನೇರವಾಗಿ ಮಾತನಾಡುವುದಿಲ್ಲ. ನಮಗೆ ತಿಳಿಯದೇ ಇರುವಂತಹ ಚಿಹ್ನೆಗಳ ರೂಪದಲ್ಲಿ ತನ್ನ ಉಪಸ್ಥಿತಿಯನ್ನ ತೋರಿಸುತ್ತಾನೆ, ಬಹಿರಂಗಪಡಿಸುತ್ತಾನೆ. ಈ ಒಂದು ಸಂದರ್ಭದಲ್ಲಿ ನಾವು ಅದನ್ನು ಒಪ್ಪಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ಬೇರೂರಿರುವಂತಹ ಬಡತನ, ಅನಾರೋಗ್ಯ, ವೈಫಲ್ಯ ಇತ್ಯಾದಿ ಸಮಸ್ಯೆಗಳನ್ನು ಶಾಶ್ವತವಾಗಿ ತೆಗೆದುಹಾಕಬೇಕು. ಅಂದರೆ ತಕ್ಷಣ ನೀವು ಮಹಾಶಿವನನ್ನ ಸಂಪೂರ್ಣವಾಗಿ ನಂಬಿಕೆ ಮತ್ತು ಸಂಪೂರ್ಣ ಭಕ್ತಿಯಿಂದ ಪೂಜಿಸಲು ಪ್ರಾರಂಭಿಸಬೇಕು. ನಿಮ್ಮ ಹೃದಯವು ಈಗ ಸಂತೋಷ ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಏಕೆಂದರೆ ಈ ಭಕ್ತಿಯು ನಿಮಗೆ ದಾರಿ ತೋರಿಸುತ್ತದೆ. ಏಕೆಂದರೆ ಈ ಮಹಾನ್ ಶಕ್ತಿಯು ಶಿವನಿಗೆ ಮಾತ್ರ, ಧನಸ್ಸು ರಾಶಿಯವರ ಜನರಿಗೆ ಮಾತ್ರ ಕಷ್ಟಗಳನ್ನು ಮತ್ತು ಪರೀಕ್ಷೆಗಳನ್ನು ನೀಡುವಂತಹ ಶಕ್ತಿಯ ಸಮಾಧಾನವಾಗಿದೆ. ಈ ಒಂದು ನಿಯಂತ್ರಿಸುವಂತಹ ಶಕ್ತಿ ಮತ್ತು ಧನಸ್ಸು ರಾಶಿಯ ಜನರು ಸ್ವಾಭಾವಿಕವಾಗಿಯೇ ಒಳಗೊಳಗೆ ಮಹಾನ್ ಶಿವಭಕ್ತರು. ಅವರ ಮನಸ್ಥಿತಿ ಶಿವನ ತತ್ವಶಾಸ್ತ್ರಕ್ಕೆ ಹತ್ತಿರದಲ್ಲಿದೆ. ನಿಮ್ಮ ಆಂತರಿಕ ಆತ್ಮವು ಯಾವಾಗಲೂ ಕೂಡ ಶಿವನ ಹೆಸರನ್ನು ನೆನಪಿಸಿಕೊಳ್ಳುತ್ತಲೇ ಇರುತ್ತದೆ. ಅದು ನನ್ನಂತಹ ಜನರ ಮಾತುಗಳ ರೂಪದಲ್ಲಿ ಅಥವಾ ಕೆಲವು ಚಿಹ್ನೆಗಳ ರೂಪದಲ್ಲಿ ಅಥವಾ ಪಕ್ಷಿಗಳ ಕೂಗಿನ ರೂಪದಲ್ಲಿ, ಒಳ್ಳೆಯ ಒಂದು ಶುಭ ಶಕುನದ ರೂಪದಲ್ಲಿ ನಿಮ್ಮ ಮನಸ್ಸನ್ನು ತಲುಪುತ್ತಾ ಇರುತ್ತೆ. ನಾವು ಆ ದೈವಿಕ ಮಾರ್ಗವನ್ನು ಅರ್ಥ ಮಾಡಿಕೊಂಡು ನಡೆಯಬೇಕು. ಬ್ರಹ್ಮಾಂಡವು ಕಳಿಸುವ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ಸೂಕ್ಷ್ಮತೆಯನ್ನು ಬೆಳೆಸಿಕೊಳ್ಳಬೇಕು. ಅವುಗಳ ತೀವ್ರ ಸ್ವಭಾವ, ಅವುಗಳ ನಿರಂತರತೆ ಇವೆಲ್ಲವೂ ಶಿವನ ಒಂದು ವಿಶೇಷವಾದ ಶಕ್ತಿಯ ಒಂದು ಮೂಲ ರೂಪವಾಗಿದೆ. ಅವುಗಳ ಗಂಭೀರತೆ ಎಲ್ಲವೂ ಕೂಡ ಶಿವನ ಗುಣಲಕ್ಷಣವಾಗಿದೆ. ಅದಕ್ಕಾಗಿಯೇ ಪರಮಾತ್ಮನು ನಿಮ್ಮನ್ನು ವಿಶೇಷವಾಗಿ ಗಮನಿಸುತ್ತಿದ್ದಾನೆ. ನಿಮ್ಮನ್ನು ತಮ್ಮ ಸ್ವಂತ ಮಕ್ಕಳಂತೆ ಪರಿಗಣಿಸುತ್ತಾನೆ. ನಿಮ್ಮನ್ನು ಎತ್ತಿ ಆಡಿಸಿ ಪಾಠ ಕಲಿಸುವಂತಹ ಮಹಾನ್ ಶಕ್ತಿಯಾಗಿದೆ. ಅದು ನಿಮ್ಮನ್ನ ಎಂದೂ ಕೂಡ ಕೈ ಬಿಡುವುದಿಲ್ಲ. ನೀವು ಅವನ ರಕ್ಷಣೆಯಲ್ಲಿದ್ದೀರಾ. ನಿಮಗೆ ಇನ್ನು ಮುಂದೆ ಯಾವುದೇ ಭಯವಿಲ್ಲ. ಶಿವನು ನಿಜವಾಗಿಯೂ ನಿಮ್ಮ ಮನೆಯ ಸುತ್ತಲೂ ಓಡಾಡುತ್ತಿದ್ದಾನೆ ಎಂಬುದರ ಸ್ಪಷ್ಟ ಮತ್ತು ನಿರಾಕರಿಸಲಾಗದಂತಹ ಚಿಹ್ನೆಗಳು ಇವು. ಆ ದೇವರು ನಿಮ್ಮಿಂದ ದೊಡ್ಡ ಪೂಜೆಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಲು ಕೇಳುತ್ತಿಲ್ಲ. ಕೇವಲ ಅವನಿಗೆ ಯಾವುದೇ ತ್ಯಾಗ ಅಥವಾ ಕಾಣಿಕೆಗಳು ಬೇಡ.
ಅವನಿಗೆ ಬೇಕಾಗಿರುವುದು ನಿಮ್ಮ ಭಕ್ತಿ ಮತ್ತು ಶುದ್ಧ ನಂಬಿಕೆ ಮಾತ್ರ. ಶುದ್ಧ ಹೃದಯದಿಂದ ಮಾಡುವ ಪ್ರಾರ್ಥನೆಗಳು ಅವನಿಗೆ ಹೆಚ್ಚು ಇಷ್ಟವಾಗುತ್ತವೆ. ನೀವು ಬಯಸಿದರೆ ಅದನ್ನು ಶಾಂತವಾಗಿ ಆಚರಿಸಿ. ರಾತ್ರಿಯಲ್ಲಿ ಅಥವಾ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮನೆಯು ಮೌನವಾಗಿದ್ದಾಗ ನಿಮ್ಮ ಮನೆಯಲ್ಲಿ ಒಂದು ಅಜ್ಞಾತ ಶಕ್ತಿ, ಒಂದು ದೈವಿಕ ಪರಿಮಳವಿದೆ ಎಂದು ಭಾವಿಸುತ್ತೀರಿ. ಈ ಒಂದು ಸಮಯದಲ್ಲಿ ಅನೇಕ ಧನಸ್ಸು ರಾಶಿಯ ಜನರು ಇದನ್ನು ಅನುಭವಿಸಿರುತ್ತಾರೆ. ಆ ಒಂದು ಶಕ್ತಿಯನ್ನು ಅನುಭವಿಸಲು ಪ್ರಯತ್ನಿಸಿ. ಈ ಒಂದು ಸಂದರ್ಭದಲ್ಲಿ ನೀವು ರಾತ್ರಿ ಸಮಯದಲ್ಲಿ ಗಾಢ ನಿದ್ದೆಯಲ್ಲಿದ್ದಾಗ ಸ್ವಲ್ಪ ಸಮಯ ಎಚ್ಚರವಾಗಿ ಪರೀಕ್ಷಿಸಿದರೆ ನಿಮಗೆ ಸತ್ಯ ಅರಿವಾಗುತ್ತೆ. ಹೌದು, ಈ ಒಂದು ಸಂದರ್ಭದಲ್ಲಿ ನೀವು ಪರಿಮಳಯುಕ್ತವಾದಂತಹ ಕೆಲವೊಂದಿಷ್ಟು ವಿಶೇಷವಾದ ಸ್ಥಿತಿಯನ್ನು ಅನುಭವಿಸಬಹುದು. ನೀವು ವಿಭೂತಿಯ ಪರಿಮಳವನ್ನು ಅನುಭವಿಸಿರಬಹುದು. ದೇವಸ್ಥಾನದಲ್ಲಿ ಕೇಳುವಂತೆ ಬಹಳ ಮೃದುವಾಗಿ ಗಂಟೆಯ ಶಬ್ದವನ್ನು ಕೇಳಿರಬಹುದು. ಅದರ ಕರ್ಪೂರದ ವಾಸನೆಯನ್ನು ಅನುಭವಿಸಬಹುದು. ಇವುಗಳಲ್ಲಿ ಯಾವುದಾದ್ರೂ ನಿಮ್ಮ ಭ್ರಮೆಗಳಲ್ಲ, ಅವು ನಿಮ್ಮ ಕಲ್ಪನೆಗಳಿಗಿಂತ ಹೆಚ್ಚೇನೂ ಅಲ್ಲ. ಅವು ಆ ಮಹಾನ್ ದೇವರ ಉಪಸ್ಥಿತಿಯು ನಿಜವಾದ ಚಿಹ್ನೆಗಳಾಗಿದೆ. ನೀವು ಮಾಡಬೇಕಾಗಿರುವುದು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಆ ಮನೆ ದೇವರಿಗೆ, ಪ್ರತಿಮೆಗೆ ಅಥವಾ ನಿಮ್ಮ ಪೂಜಾ ಮಂದಿರದಲ್ಲಿರುವಂತಹ ಶಿವಲಿಂಗಕ್ಕೆ ನಮಸ್ಕರಿಸಿ ಮತ್ತು ಶಕ್ತಿಯುತವಾದ ಐದು ಅಕ್ಷರಗಳ ಮಂತ್ರವಾದ ಓಂ ನಮಃ ಶಿವಾಯ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ, ಒಂದು ನೂರ ಎಂಟು ಬಾರಿ ಆದರೂ ಜಪಿಸಿ. ಈ ಮಂತ್ರ ಪಠಣವು ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಬದಲಾಯಿಸುತ್ತದೆ. ನಿಮ್ಮ ಸುತ್ತಲೂ ರಕ್ಷಣಾತ್ಮಕ ಗುರಾಣಿಯನ್ನು ರಚಿಸುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಅನಗತ್ಯ ಭಯಗಳು, ದೀರ್ಘಕಾಲಿಕ ಚಿಂತೆಗಳು, ನಕಾರಾತ್ಮಕ ಆಲೋಚನೆಗಳು ದೂರವಾಗುತ್ತೆ ಮತ್ತು ನಿಮ್ಮಲ್ಲಿ ಅಜ್ಞಾತ ಧೈರ್ಯ, ಅದ್ಭುತವಾದ ಆತ್ಮವಿಶ್ವಾಸ ಸೃಷ್ಟಿಯಾಗುತ್ತದೆ ಎಂದು ಹೇಳಬಹುದು. ನಿಮ್ಮೊಳಗಿನ ಸೂಕ್ತ ಪ್ರಜ್ಞಾ ಮನಸ್ಸು ಜಾಗೃತಗೊಳ್ಳುತ್ತದೆ. ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸಲು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ, ಮಾನಸಿಕ ಸ್ಥಿರತೆ ಸಿಗುತ್ತಾ ಹೋಗುತ್ತೆ. ಅಲ್ಲದೆ ಪ್ರತಿ ಸೋಮವಾರ ಅಥವಾ ಶನಿವಾರ ಮನೆ ಹತ್ತಿರ ಇರುವಂತಹ ಶಿವನ ದೇವಸ್ಥಾನಕ್ಕೆ ಹೋಗಿ ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರನ್ನು ತೆಗೆದುಕೊಂಡು ನಿಮ್ಮ ಸ್ವಂತ ಕೈಗಳಿಂದ ಆ ಗಂಗಾಧರನಿಗೆ ಜಲಾಭಿಷೇಕ ಮಾಡಿ. ಅಭಿಷೇಕದ ನೀರಿನ ಜೊತೆಗೆ ನಿಮ್ಮ ತೊಂದರೆಗಳು ಮತ್ತು ಕಣ್ಣೀರಿನ ಸಹ ತೊಳೆಯಲ್ಪಡುತ್ತದೆ. ಈ ಒಂದು ವಿಶೇಷವಾದ ಶಕ್ತಿಯು ನಿಮ್ಮನ್ನು ಕಾಪಾಡುತ್ತದೆ. ಶಿವನಿಗೆ ಬಿಲ್ವಪತ್ರೆ ಅಂದರೆ ತುಂಬ ಇಷ್ಟ. ಆದರೆ ಅದನ್ನು ಭಕ್ತಿಯಿಂದ ಅರ್ಪಿಸಿದರೆ ಎಳ್ಳೆಣ್ಣೆಯನ್ನು ದೀಪಕ್ಕೆ ಹಾಕಿ ಭಗವಂತನ ಪಾದದಲ್ಲಿ ನಿಮ್ಮ ಕಷ್ಟಗಳು, ದುಃಖಗಳು ಮತ್ತು ನಿಮ್ಮ ಆಸೆಗಳನ್ನು ಹೇಳಿ. ಅವನು ಖಂಡಿತವಾಗಿಯೂ ಕೂಡ ನಿಮ್ಮ ಎಲ್ಲ ರೀತಿಯ ಆಸೆಗಳನ್ನು ತೀರಿಸುತ್ತಾನೆ. ನಿಮ್ಮ ಕೂಗನ್ನು ಕೇಳಿಸಿಕೊಳ್ಳುತ್ತಾನೆ. ಅವನು ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ. ಅವನು ನಿಮ್ಮ ತಂದೆಯಂತೆ ಸಾಂತ್ವನಗೊಳಿಸುತ್ತಾನೆ. ಈ ಒಂದು ವಿಶೇಷವಾದ ಗುರುವಿನ ಮಾರ್ಗದರ್ಶನವನ್ನು ತೋರಿಸುತ್ತಾನೆ. ಎಲ್ಲ ರೀತಿಯ ಕಷ್ಟದಿಂದ ಹೊರಬಂದು ಶಕ್ತಿಯನ್ನು ಪಡೆದುಕೊಳ್ಳುವಂತಹ ಮಾರ್ಗವನ್ನು ಶಿವನು ನಿಮಗೆ ದೊರಕಿಸಿಕೊಡುತ್ತಾನೆ. ಈ ಒಂದು ವಿಶೇಷವಾದ ಧನಸ್ಸು ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.